ಕರ್ತವ್ಯ ಲೋಪ, ಅಧಿಕಾರಿಗಳು ಸಸ್ಪೆಂಡ್. ಕರ್ತವ್ಯ ಲೋಪವನ್ನ ಎಸಗಿದ್ದಾರೆ ಅಧಿಕಾರಿಗಳು. ಸೊ ಹಾಗಾಗಿ ಅವರನ್ನ ಅಮಾನತುಗೊಳಿಸಲಾಗಿದೆ. ಹಾಗಾದ್ರೆ ಯಾರಪ್ಪ ಆ ಅಧಿಕಾರಿಗಳು, ಏನ್ ಪ್ರಾಬ್ಲಮ್ ಆಯ್ತು, ಎಲ್ಲಿ ಪ್ರಾಬ್ಲಮ್ ಆಯ್ತು ಅಂತ ನೋಡೋದಾದ್ರೆ ನೋಡಿ, ಹಾಸನಾಂಬೆ ದರ್ಶನದಲ್ಲಿ ಆಗಿರುವಂತಹ ಅವಘಡ ಇದು. ಹಾಸನಾಂಬೆ ದರ್ಶನಕ್ಕೆ ನಿಯೋಜನೆ ಮಾಡಿದ್ದಂತಹ ಅಧಿಕಾರಿಗಳು ಇದೀಗ ಸಸ್ಪೆಂಡ್ ಆಗಿದ್ದಾರೆ. ಜಾತ್ರಾ ಮಹೋತ್ಸವಕ್ಕೆ ನಿಯೋಜಿಸಿದ್ದಂತಹ ಅಧಿಕಾರಿಗಳು ದೇವರ ದರ್ಶನಕ್ಕಾಗಿ ತಮ್ಮ I D card ಅನ್ನ ನೀಡಿರ್ತಾರೆ, I D ಕಾರ್ಡ್ಗಳನ್ನ ಕೊಟ್ಟಿರ್ತಾರೆ. ಪರಿಚಿತರಿಗೆ I D ನೀಡಿ ಕಳಿಸಿರ್ತಾರೆ ಅಧಿಕಾರಿಗಳು. ಸಮಾಜ ಕಲ್ಯಾಣ ಇಲಾಖೆಯ ಇಬ್ಬರು ವಾರ್ಡನ್ಗಳು ಇವರು. I D ಪರಿಶೀಲಿಸಿದಾಗ ಅಧಿಕಾರಿಗಳ ಕೃತ್ಯ ಬಯಲಾಗಿದೆ. ಇಬ್ಬರನ್ನ ಅಮಾನತುಗೊಳಿಸಿದ್ದಾರೆ ಹಾಸನದ D C. Hassan D C K S Latha Kumari ಆದೇಶವನ್ನು ಹೊರಡಿಸಿದ್ದಾರೆ. ನೋಡಿ, ಹಾಸನಾಂಬೆ ದರ್ಶನದಲ್ಲಿ ಸ್ಥಳೀಯರ ಕಡೆಗಣನೆಗೆ ಏನೋ ಒಂದು ಕಡೆ ಆರೋಪ ಕೇಳಿ ಬಂದಿತ್ತು, ಒಂದು ಕಡೆ ಇದ್ರ ಬಗ್ಗೆ ಪ್ರತಿಭಟನೆ ಕೂಡ ನಡೀತು. ಹಾಸನಾಂಬೆ ದರ್ಶನ ಸಂದರ್ಭದಲ್ಲಿ ಸ್ಥಳೀಯರ ಕಡೆಗಣನೆ ಆರೋಪ ಒಂದು ಕಡೆ ಕೇಳಿ ಬಂತು. ಹಾಸನಾಂಬೆ ದೇವಾಲಯದ ಬಳಿ ಏನೋ ಕಾರ್ಯಕರ್ತರ ಪ್ರತಿಭಟನೆ ಕೂಡ ಜೋರಾಗಿತ್ತು. ಜಿಲ್ಲಾಡಳಿತದ ವಿರುದ್ಧ ಘೋಷಣೆ ಕೂಡಿ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದ್ರು. ಹಾಸನಾಂಬೆ ಉತ್ಸವದ ಹೆಸರಲ್ಲಿ ದೇವಾಲಯದ ಸುತ್ತಮುತ್ತ ಜನರಿಗೆ ಕಿರುಕುಳವನ್ನ ಕೊಡ್ತಾ ಇದ್ದಾರೆ ಅನ್ನುವಂತಹ ಆರೋಪ ಕೂಡ ಕೇಳಿ ಬಂದಿತ್ತು. ಹಾಸನಾಂಬೆ ಹಾಸನದ ಗ್ರಾಮ ದೇವತೆ, ಹಾಗಾಗಿ ಸ್ಥಳೀಯರಿಗೆ ವಿಶೇಷ ಆದ್ಯತೆ ಕೊಡಿ ಅಂತ ಒತ್ತಾಯವನ್ನು ಕೂಡ ಮಾಡಿದ್ರು. ಸೊ ಈ ಘಟನೆ ಮಾಸುವ ಮುನ್ನವೇ ನೋಡಿ ಕರ್ತವ್ಯ ಲೋಪ ಕೇಳಿ ಬಂದಿದೆ. ಅಧಿಕಾರಿಗಳು ಒಂದು ಕಡೆ ಸಸ್ಪೆಂಡ್ ಆಗುವಂತಹ ಅನಿವಾರ್ಯತೆ ಎದುರಾಯಿತು. ಕರ್ತವ್ಯ ಲೋಪ ಎಸಗಿದಂತಹ ಅಧಿಕಾರಿಗಳು ಈಗ ಮನೆಗೆ ಹೋಗಿದ್ದಾರೆ. ಹಾಸನಾಂಬ ದರ್ಶನಕ್ಕೆ ನಿಯೋಜನೆ ಮಾಡಿದ್ದ ಅಧಿಕಾರಿಗಳಿಗೆ ಈಗ ಒಂದು ಕಡೆ ಟೆನ್ಷನ್ ಸ್ಟಾರ್ಟ್ ಆಗಿದೆ. ಜಾತ್ರಾ ಮಹೋತ್ಸವಕ್ಕೆ ನಿಯೋಜನೆ ಮಾಡಿದ್ರು ಇವರನ್ನ. ಸೊ ಆದ್ರೆ ಇವ್ರು ಮಾಡಿದ್ದ ಎಡವಟ್ಟೇನು ಅಂತಂದ್ರೆ, ದೇವರ ದರ್ಶನ ಮಾಡಬೇಕು ಅಂತ ಯಾರೋ ಬಂದು ಕೇಳಿರ್ತಾರೆ ಅಥವಾ ಅವ್ರಿಗೆ ಬೇಕಾದಂಥವ್ರು ಬಂದಿರ್ತಾರೆ. ಸೊ ಅವರಿಗೆ ಇವರು I D ಕಾರ್ಡ್ಗಳನ್ನು ಕೊಟ್ಬಿಟ್ಟಿರ್ತಾರೆ. ದೇವರ ದರ್ಶನಕ್ಕಾಗಿ ತಮ್ಮ I D ಕಾರ್ಡ್ಗಳನ್ನು ಕೊಟ್ಬಿಟ್ಟಿದ್ದಾರೆ. ಪರಿಚಿತರಿಗೆ I D ನೀಡಿ ಕಳಿಸಿರ್ತಾರೆ ಅಧಿಕಾರಿಗಳು. ಇದೇ ಆಗೋದು ಪ್ರಾಬ್ಲಮ್, ನಮ್ಮವರು ತಮ್ಮೋರು ಅಂತ ಹೋದರೆ ಹಿಂಗೆ ಆಗೋದು. ಸೊ ಹಾಗಾಗಿ ಸಿಕ್ಕಂಥವ್ರಿಗೆ ಅಥವಾ ಬಂದು ನಾವು ದೇವಿ ದರ್ಶನ ಮಾಡ್ಕೊಂಡು ಹೋಗಬೇಕು, ದಯವಿಟ್ಟು ನಮಗೇನಾದರೂ ಒಂದು ವ್ಯವಸ್ಥೆಯನ್ನು ಕಲ್ಪಿಸಿಕೊಡಿ ಅಂತ ಯಾರಾದರೂ ಕೇಳಿರ್ತಾರೆ. ಸೊ ಹಾಗಾಗಿ V I P V V I P ಏನು ಟಿಕೆಟ್ ರದ್ದಾಗಿರೋದ್ರಿಂದ, ಸೊ ಈಗ ಗೋಲ್ಡನ್ ಟಿಕ್ಲೆ ಟಿಕೆಟ್ಸ್ ಇರೋದ್ರಿಂದ, ಸೊ ಹಾಗಾಗಿ ಹೆಂಗೆ ವ್ಯವಸ್ಥೆ ಮಾಡೋದು ಅಂತ ಗೊತ್ತಾಗಲಿಲ್ಲ ಅವ್ರಿಗೆ. ಸೊ ಹಾಗಾಗಿ ನಮಗೆ ಅವಕಾಶ ಇದೆ, ಬೇಕಾದರೆ ನಮ್ಮ I D ಕಾರ್ಡ್ಗಳನ್ನು ಕೊಡ್ತೀವಿ, ಹಿಂಗೋಗಿ ಹಂಗೆ ಬಂದುಬಿಡಿ ಅಂತ ಹೇಳಿರ್ತಾರೆ. ಸೊ ಒಳಗಡೆ ಹೋದಾಗ ಡೆಪ್ತ್ ಡೆಪ್ತ್ ಡೀಟೇಲ್ಸನ್ನು ಚೆಕ್ ಮಾಡಿದ್ದಾರೆ ಅಂತ ಅನಿಸುತ್ತೆ. ಯಾಕಂದರೆ ಈಗಾಗಲೇ ಅಧಿಕಾರಿಗಳನ್ನೇ ಸಸ್ಪೆಂಡ್ ಮಾಡಿದ್ದಾರೆ ಅಂತಂದರೆ ತುಂಬ ಚಾಕು ಚಕ್ಯತೆಯಿಂದ ಚೆಕಿಂಗ್ ನಡೀತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. I D ಪರಿಶೀಲನೆ ಮಾಡಿದಾಗ ಅಧಿಕಾರಿಗಳ ಕೃತ್ಯ ಬಯಲಾಗಿದೆ. ಇಬ್ಬರನ್ನ ಅಮಾನತುಗೊಳಿಸಿದ್ದಾರೆ ಹಾಸನದ D C. Hassan D C K S Lathakumari ಆದೇಶವನ್ನ ಹೊರಡಿಸಿರುವಂಥದ್ದು. ಏನೇ ಆಗಿರ್ಬೋದು, ಈಗಾಗಲೇ ಒಂದು ಕಡೆ ಆ ಸರ್ಕಾರ ಕೂಡ ಸಾಕಷ್ಟು ರೂಲ್ಸ್ ರೆಗ್ಯುಲೇಷನ್ಸ್ಗಳನ್ನ ಬಿಡುಗಡೆ ಮಾಡಿದೆ. ಯಾಕಂದರೆ ಇಪ್ಪತ್ತಕ್ಕೂ ಇಪ್ಪತ್ತೈದು ಲಕ್ಷಕ್ಕೂ ಅಧಿಕ ಮಂದಿ ಈ ಬಾರಿ ದರ್ಶನವನ್ನ ಪಡಿಬೇಕು ಅಂತ ಕಾತೊರಿತಾ ಇದ್ದಾರೆ. ಸೊ ಹಾಗಾಗಿ ಎಲ್ರಿಗೂ ಕೂಡ ದೇವಿಯ ದರ್ಶನ ಭಾಗ್ಯವನ್ನ ಕಲ್ಪಿಸಿಕೊಡ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಾಕಷ್ಟು ಒಂದು ಕಡೆ ಅಂದ್ರೆ ಏನ್ ನೋಡಿ, ಈ ಹಿಂದೆ ಹೆಂಗಾಗಿತ್ತು ಅಂತಂದ್ರೆ ಬರೀ ವಿ ಐ ಪಿ ನಾಯಕರು ಬರ್ತಿದ್ರು, ವಿ ವಿ ಐ ಪಿ ದರ್ಶನಕ್ಕೆ ಟಿಕೆಟ್ಗಳನ್ನ ತಗೊಂಡು ಬರ್ತಾ ಇದ್ರು. ಅಲ್ಲಿ ಜನಸಾಮಾನ್ಯರಿಗೆ ಅವಕಾಶ ಅನ್ನೋದು ಇರ್ತಾ ಇರ್ಲಿಲ್ಲ. ಸೊ ಹಾಗಾಗಿ ಆ ಈಗ ಅವಕಾಶ ವಂಚಿತರಾಗಬಾರ್ದು, ಎಲ್ಲರೂ ಕೂಡ ದೇವಿ ಮೇಲೆ ಭಕ್ತಿಯನ್ನ ಇಟ್ಕೊಂಡಿದ್ದಾರೆ. ಭಕ್ತರಿಗೆ ಎಲ್ಲ ರೀತಿಯಲ್ಲೂ ಕೂಡ ಅವಕಾಶವನ್ನ ಕಲ್ಪಿಸಿಕೊಡ್ಬೇಕು, ದೇವಿಯ ದರ್ಶನ ಮಾಡಿಕೊಡ್ಬೇಕು, ಎಲ್ಲದಕ್ಕೂ ಕೂಡ ಅನುವನ್ನ ಮಾಡಿಕೊಡ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈಗ ಸಾಕಷ್ಟು ಒಂದು ಕಡೆ ಒಳ್ಳೆ ಸೆಕ್ಯೂರಿಟಿಗಳನ್ನ ಕೂಡ ಆಯೋಜನೆ ಮಾಡಲಾಗಿದೆ. ಅಷ್ಟೇ ಅಲ್ಲದೆ V I P V V I P ಟಿಕೆಟ್ಗಳನ್ನ ರದ್ದು ಮಾಡಲಾಗಿದೆ. ಓನ್ಲಿ ಗೋಲ್ಡನ್ ಕ್ಲಾಸ್ ಟಿಕೆಟ್ಸ್ ಅಷ್ಟೇ, ಅಷ್ಟು ಬಿಟ್ಟರೆ ಇನ್ಯಾವ ಟಿಕೆಟ್ಸ್ ಕೂಡ ಇಲ್ಲ. ಸೊ ಅದನ್ನ ಬೇಕಾದರೆ ತಗೊಂಡು ಹೋಗ್ಬೋದು. ಅದಕ್ಕೂ ಕೂಡ ಟೈಮ್ ಟೈಮಿಂಗ್ ಸೆನ್ಸ್ ಇದೆ. ಸೊ ಹೇಗೆ ಅಂತಂದ್ರೆ ಬೆಳಿಗ್ಗೆ ಏಳು ಗಂಟೆಯಿಂದ ಬೆಳಿಗ್ಗೆ ಹತ್ತುವರೆ ಒಳಗಡೆ ಎಷ್ಟು ಸರಿ ಬೇಕಾದರೂ ಹೋಗಿ ಬರ್ಬೋದು. ಎರಡು ಸರಿ ಆದರೂ ಹೋಗ್ಬೋದು ಅಥವಾ ಮೂರು ಸರಿನಾದರೂ ಹೋಗಬಹುದು. ಸೊ ಆ ದರ್ಶನವನ್ನ ಆ ಕ್ಲಾಸಲ್ಲಿ ಅಂದರೆ ಏಳು ಗಂಟೆಯಿಂದ ಹತ್ತುವರೆ ಸಮಯದಲ್ಲಿ ಮುಗಿಸ್ಕೊಂಡ್ಬಿಡ್ಬೋದು. ಅದಾದ ನಂತರ ಇಲ್ಲಿ ವಿ ಐ ಪಿಗಳಿಗೆ ಅಂದರೆ ರಾಜಕಾರಣಿಗಳಿಗೆ ಅಥವಾ ಉನ್ನತ ಹುದ್ದೆಯಲ್ಲಿ ಇರುವಂಥವ್ರಿಗೆ, ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳಿಗೆ, ವಕೀಲರಿಗೆ, ಇವರೆಲ್ರಿಗೂ ಕೂಡ ಹೇಗೆ ಅಂತಂದ್ರೆ ಹತ್ತುವರೆಯಿಂದ ಹನ್ನೆರಡುವರೆವರೆಗೆ ಬರೋದಕ್ಕೆ ಅಂದ್ರೆ ದೇವಿಯ ದರ್ಶನವನ್ನ ಪಡೆಯೋದಕ್ಕೆ ಕಾಲಾವಕಾಶವನ್ನ ನೀಡಲಾಗಿದೆ. ಸೊ ಅವರು ಕೂಡ ಬರ್ತೀವಿ ಅಂತ ಒಂದು ಇನ್ಫಾರ್ಮೇಶನ್ ಅನ್ನ ಕೊಟ್ಟಿರ್ಬೇಕು ಅಥವಾ ಮೇಲ್ I D ಮುಖಾಂತರ ಸೊ ಅವರ ಬರುವಿಕೆಯನ್ನ ಮೆನ್ಷನ್ ಮಾಡ್ಬೇಕಾಗಿರುತ್ತೆ. ಸುಖ ಸುಮ್ಮನೆ ಬಂದು ಅಥವಾ ಎಲ್ಲೋ ಒಂದು ಕಾರ್ಯಕ್ರಮಕ್ಕೆ ಹೋಗ್ತಾ ಇರ್ತಾರೆ ಅಥವಾ ಯಾವುದೋ ಸಭೆ ಸಮಾರಂಭಕ್ಕೆ ಹೋಗ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಹೇಗೋ ದೇವಸ್ಥಾನದ ಮುಂದೆ ಹೋಗ್ತಾ ಇದೀವಲ್ಲ, ದೇವಿ ದರ್ಶನ ಮಾಡ್ಕೊಂಡು ಹೋಗ್ಬಿಡೋಣ ಅಂತಂದ್ರೆ ಆ ಥರ ಎಲ್ಲ ಆಗೋದಿಲ್ಲ. ನೀವು ಬರ್ತೀವಿ ಅಂತ ಮೂರ್ ಅವರ್ ಮುಂಚೆನೆ ಹೇಳಿರ್ಬೇಕು ಅಥವಾ ಆಡಳಿತ ಮಂಡಳಿ, ದೇವಸ್ಥಾನದ ಆಡಳಿತ ಮಂಡಳಿಯವರಿಗೆ ತಿಳಿಸಿರ್ಬೇಕು. ಸೊ ಆಗ ರಿಸರ್ವ್ ಆಗುತ್ತೆ, ಬುಕ್ಕಿಂಗ್ ಅನ್ನ ಕನ್ಫರ್ಮ್ ಮಾಡ್ತಾರೆ. ಇಲ್ಲ ಅಂತಂದ್ರೆ ಕಷ್ಟ ಆಗುತ್ತೆ. ಅಷ್ಟೇ ಅಲ್ಲದೆ ನಿಮ್ಮ ಐಷಾರಾಮಿ ವಾಹನಗಳಿಗೆ ಇಲ್ಲಿ ಪ್ರವೇಶ ಇರೋದಿಲ್ಲ. ನೀವು ಬಿ ಎಂ ಡಬ್ಲ್ಯೂ, ಜಾಗ್ವಾರು ಮತ್ತೊಂದು ಮಗದೊಂದು ತಂದು ದೇವಸ್ಥಾನದ ಮುಂದೆ ನಿಲ್ಲಿಸಿ ಶೋ ಆಫ್ ಎಲ್ಲ ಮಾಡೋಂಗಿಲ್ಲ. ನಿಮ್ಗೆ ಆದಂತಹ ಪ್ರತ್ಯೇಕ ಸ್ಥಳಗಳನ್ನ ಅಂದ್ರೆ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಇರುತ್ತೆ. ದೇವಸ್ಥಾನ ಆಡಳಿತ ಮಂಡಳಿಯವರೇ ಆ ನಿಮ್ಮನ್ನ ಕರ್ಕೊಂಡ್ ಬರೋದಕ್ಕೆ ವ್ಯವಸ್ಥೆಯನ್ನು ಕೂಡ ಮಾಡಿರ್ತಾರೆ. ಸೊ ಹಾಗಾಗಿ ಅದರಲ್ಲೇ ಬರಬೇಕಾಗುತ್ತೆ. ಸೊ ಈ ರೀತಿಯಾದಂತಹ ರೂಲ್ಸು ರೆಗ್ಯುಲೇಷನ್ಸ್ಗಳನ್ನ ಈಗ ಹಾಸನದಲ್ಲಿ ಫಾಲೋ ಮಾಡಲಾಗ್ತಾ ಇದೆ. ಈ ಸಂದರ್ಭದಲ್ಲಿ ಇಷ್ಟೊಂದೆಲ್ಲ ಸ್ಟ್ರಿಕ್ಟ್ ಇದ್ರೂ ಕೂಡ ಯಾರೋ ತಮ್ಮ I D ಕಾರ್ಡನ್ನ ಬೇರೆಯವ್ರಿಗೆ ಕೊಟ್ಟು ದೇವಸ್ಥಾನಕ್ಕೆ ಹೋಗಿ ಬನ್ನಿ ಅಂತ ಕಳಿಸಿ ಈಗ ಅವರ ಕೆಲಸವನ್ನೇ ಅವರೇ ಕಳ್ಕೊಂಡಂಗೆ ಆಗೋಗ್ಬಿಟ್ಟಿದೆ.